Hi, welcome to my channel Thread and Needle. Happy new year. So ಈ ವಿಡಿಯೋದಲ್ಲಿ ನಿಮಗೆ ಕುಚ್ಚು ಬೇಡ, ಬೀಡ್ಸ್ ಬೇಡ ಅನ್ನೋರಿಗೆ ಇದೊಂದು ಸಿಂಪಲ್ಲು ಕ್ರೋಶೆ ಬಾರ್ಡರ್ ಡಿಸೈನ್ ಹೇಳ್ಕೊಡ್ತಾ ಇದ್ದೀನಿ. ಅರ್ಧ ಗಂಟೆಲೇ ಫಿನಿಶ್ ಮಾಡ್ಬೋದು. So as usual 8 needle number ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಥ್ರೆಡ್ ಬಂದು ನಾನು ಕೋನ್ ಥ್ರೆಡ್ ಯೂಸ್ ಮಾಡ್ತಾ ಇದ್ದೀನಿ, ಅಥವಾ ಟ್ಯಾಟಿಂಗ್ ಥ್ರೆಡ್ ಅಂತ ಕರಿತೀವಿ. ಸೊ ಇದೇನು ಅಡ್ವಾಂಟೇಜ್ ಅಂದರೆ ಸಿಂಗಲ್ ಥ್ರೆಡ್ ಇರುತ್ತೆ, ಹಾಗೆ ಥಿಕ್ನೆಸ್ ಇರುತ್ತೆ. ಡೈರೆಕ್ಟಾಗಿ ನೀವು ಕ್ರೋಶೆ ವರ್ಕ್ನ ಶುರು ಮಾಡ್ಬೋದು. ಸೊ ಕ್ರೋಶೆ ವರ್ಕ್ ಎಲ್ಲದಕ್ಕೂ ನೀವು ಈ ಥರ ಥ್ರೆಡ್ನ ಯೂಸ್ ಮಾಡ್ಕೊಬೋದು. ಸೊ ಆರೆಳೆ ದಾರ ಸುತ್ಕೋಬೇಕು ಅನ್ನೋ ಏನು ರಗಳೆ ಇರಲ್ಲ. ಸೊ ನೋಡಿ, ಇಲ್ಲಿ ಬ್ಲೌಸ್ ಸ್ಲೀವ್ಸ್ ಪಾರ್ಟಿಗೆ ನಾನು ಶುರು ಮಾಡ್ತಾಯಿದ್ದೀನಿ ಈ ಡಿಸೈನ್ನ. ಆಲ್ರೆಡಿ ಸ್ಯಾರಿಗೆ ವರ್ಕ್ ಮಾಡಿದ್ದೀನಿ, ಅದು ಲಾಸ್ಟಲ್ಲಿ ಶೇರ್ ಮಾಡ್ತೀನಿ ಫೈನಲ್ ಲುಕ್ಕು. ಸೊ ನೋಡಿ ಅದನ್ನು. ಸೊ ನೋಡಿ, ಈ ಥರ ಫಿಟ್ಟಿಂಗ್, ಬ್ಲೌಸ್ ಫಿಟ್ಟಿಂಗ್ ಮಾಡಿರ್ತಾರಲ್ವ, ಸೊ ಅಲ್ಲಿಂದ ಶುರು ಮಾಡ್ಕೊಳ್ಳಿ. ಈ ಥರ ನಾಟ್ ಮಾಡ್ಕೊಳ್ಳಿ ಫಸ್ಟು. ಸೊ not ಮಾಡಾದಮೇಲೆ ನೋಡಿ ಎರಡು ಸಲ ನಾಟ್ ಮಾಡಿ, ಸೊ that ಅದು ಸ್ಟಿಫಾಗಿ ಕೂರುತ್ತಲ್ವ. ಸೊ ಹಾಗಾಗಿ ಸೊ not ಮಾಡ್ಕೊಳ್ಳಿ. ನಾಟ್ ಮಾಡಿಕೊಂಡು 3 ಚೈನ್ ಹಾಕ್ಕೊಳ್ಳಿ. ಓಕೆ, ಸೊ ನೋಡಿ 1 2 ಮತ್ತು 3. ಓಕೆ, 3 ಚೈನ್ ಹಾಕ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ 3 ಚೈನ್ ಮಾಡಬೇಕು ಕಂಪಲ್ಸರಿ. ಓಕೆ, ಸೊ 3 ಚೈನ್ ಮಾಡಿಕೊಂಡು ಆಮೇಲೆ ಅದು ಎಲ್ಲಿ ರೀಚ್ ಆಗುತ್ತಲ್ವ ಅಲ್ಲಿ ಲಾಕ್ ಮಾಡಿ ಅಷ್ಟೆ. ಓಕೆ, ಸೊ ನೋಡಿ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಸೀರೆಗೂ ನಾನು ಮಾಡಿದ್ದೀನಿ, ಆ್ಯಕ್ಚುಲಿ ಸೀರೆಗೆ ಮಾಡಿ ಫಿನಿಷ್ ಮಾಡಿ ಕೊಟ್ಟಿದ್ದೆ. ಅವರು ಬ್ಲೌಸು ಪ್ಲೇನಾಗಿತ್ತು, ಏನು ಮಾಡೋದು ಅಂತ ಕೇಳ್ತಾಯಿದ್ರು ಕಸ್ಟಮರು. ಹಾಗಾಗಿ ನಾನೇ ಸಜೆಸ್ಟ್ ಮಾಡಿದೆ, ಬ್ಲೌಸ್ಗೂ ಮಾಡ್ಕೊಡ್ತೀನಿ ಕೊಡಿ, ಇದು ಸೇಮ್ ಡಿಸೈನು, because ಕುಚ್ಚೇನು ಇರಲ್ವಲ್ಲ ಹಾಗಾಗಿ ಅಂತೇಳಿದ್ದೆ. ಸೊ ಹಾಗಾಗಿ ನಾನಿಲ್ಲಿ ಬ್ಲೌಸ್ ಸ್ಲೀವ್ಸ್ ಪಾರ್ಟ್ಗೆ ಮಾಡ್ತಾಯಿದ್ದೀನಿ. ನೋಡಿ, ನೆಕ್ಸ್ಟು ನೀಡಲ್ ಮೇಲೆ ದಾರ ತೊಗೊಂಡು ಆ ಗ್ಯಾಪ್ ಇದೆಯಲ್ಲ ಅಲ್ಲಿ ನೀವು ಡಬಲ್ ಕ್ರೋಶೆ ಮಾಡಬೇಕಾಗತ್ತೆ. ಸಾರಿ, ಇಲ್ಲಿ ಹೇಳೋದು ಮರೆತೆ, ಇಲ್ಲಿ ಫಸ್ಟಿಗೆ ಡಬಲ್ ಕ್ರೋಶೆ ಮಾಡೋಕ್ಕೆ ಮುಂಚೆ ಫಸ್ಟು 3 ಚೈನ್ ಹಾಕ್ಕೊಳ್ಳಿ. 3 ಚೈನ್ ಹಾಕ್ಕೊಂಡು ಇಮಿಡಿಯೇಟು ಡಬಲ್ ಕ್ರೋಶೆನ ಮಾಡ್ತಾ ಹೋಗಿ. ಓಕೆನಾ? ಸೊ ಫಸ್ಟು 3 ಚೈನ್ ಮಾಡ್ಕೊಳ್ಳಿ. ಓಕೆ, 3 ಚೈನ್ ಮಾಡಿಕೊಂಡು ಆಮೇಲೆ ಡಬಲ್ ಕ್ರೋಶೆಸ್ನ ಕಂಟಿನ್ಯೂ ಮಾಡಿ. ಈ ಥರ ಬ್ಯಾಕ್ ಸೈಡ್ ಆ ಗ್ಯಾಪ್ ಇದೆಯಲ್ಲ ಅಲ್ಲಿ ಬಂದು ನೀವು ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ಸೊ ಎಷ್ಟು ಅಂದರೆ ಒಂದು 5ರಿಂದ 6 ಡಬಲ್ ಕ್ರೋಶೆ ಸಾಕಾಗುತ್ತೆ. ಫಸ್ಟಿಗೆ 3 ಚೈನ್ ಹಾಕ್ಕೊಳ್ಳಿ. ನಾನು ಅಲ್ಲಿ ಆ್ಯಕ್ಚುಲಿ ಮರ್ತ್ಬಿಟ್ಟೆ ಸ್ಟಾರ್ಟಿಂಗಲ್ಲಿ, ಸಾರಿ. ಸೊ ನೋಡಿ, ಅದು 3 ಚೈನ್ ಅಂತ ಹೇಳ್ತೀವಲ್ಲ, ಅಲ್ಲೂ ನೀವು ಅದು ಒಂದು ಡಬಲ್ ಕ್ರೋಶೆ ಅಂತಲೇ ಕೌಂಟಿಂಗು. ನೆಕ್ಸ್ಟ್ ಮಾಡ್ತೀನಲ್ಲ, ಕಂಟಿನ್ಯೂ ಮಾಡ್ತೀನಲ್ಲ, ಅಲ್ಲಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಆ 3 ಚೈನ್ ಹಾಕ್ಕೋಬೇಕು ಅಂತ. ಫಸ್ಟಿಗೂ ಹಾಗೆ ಹಾಕ್ಕೊಳ್ಳಿ, ಸಾರಿ ಮರ್ತ್ಬಿಟ್ಟೆ ಅಲ್ಲಿ, ಅದಕ್ಕೋಸ್ಕರ. ಓಕೆ, ಅದಕ್ಕೆ ಮರ್ತ್ಬಿಟ್ಟೆ ಹಾಗಾಗಿ. ಸೊ ನೋಡಿ ಎಲ್ಲಿ ರೀಚ್ ಆಗುತ್ತೋ ಅಲ್ಲಿ ಹಾಕ್ಕೊಳ್ಳಿ. ಓಕೆನಾ? ಸೊ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಓಕೆ, ಸೊ ಇದು ಫಸ್ಟ್ ಒಂದು ಸ್ಲ್ಯಾಂಟಿಂಗ್ ಆರ್ಚ್ ಅಂತಲೂ ಹೇಳ್ಬೋದು ನೀವು. ಸೊ ಈ ಥರ ಒಂದು ಫಸ್ಟ್ ಆರ್ಚು ಕ್ರಿಯೇಟ್ ಆಯಿತು. ಓಕೆನಾ? ರೆಡಿ ಆಯಿತು ಈ ಥರ. ಸೊ ನೆಕ್ಸ್ಟ್ ಏನು ಮಾಡಬೇಕು ನೋಡಿ, ನೆಕ್ಸ್ಟ್ ಕಂಟಿನ್ಯೂ ಮಾಡೋದು ಯಾವುದೇ ರೀತಿ ಅಂದರೆ, 3 ಚೈನ್ ಹಾಕ್ಕೊಳ್ಳಿ, 1 2 3. ನೋಡಿ, ಇದೇ ನಾನು ಮಿಸ್ ಮಾಡಿದ್ದು ಅಂದೆ. ಫಸ್ಟ್ ಮಾಡಬೇಕಾದ್ರೆ ಆರ್ಚು ಅದು ಇದೇ ಥರನೇ ಮಾಡ್ಕೊಳ್ಳಿ. ನೆಕ್ಸ್ಟು ಡಬಲ್ ಕ್ರೋಶೆ ಮಾಡ್ಕೊಳ್ಳಿ, ಓಕೆನಾ? ಡಬಲ್ ಕ್ರೋಶೆ ಗೊತ್ತಿದೆಯಲ್ಲ, ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ. ಸೊ ಡಬಲ್ ಕ್ರೋಶೆ ಎಷ್ಟು ಮಾಡಬೇಕು ಅಂದರೆ ಒಂದು 4 ಮಾಡ್ಕೊಳ್ಳಿ. 3 ಚೈನ್ ಮಾಡಿದ್ವಲ್ಲ, ಅದೂ ಒಂದು ಡಬಲ್ ಕ್ರೋಶೆ ಅಂತಲೇ ಕೌಂಟ್ ಮಾಡ್ಕೊಬೇಕು. ಸೊ ಒಂದು 5ರಿಂದ 6ವರೆಗೂ ಮಾಡ್ಕೊಬೋದು, ಸಾಕಾಗುತ್ತೆ ಇದಕ್ಕೆ, ಓಕೆನಾ? ಸೊ ಅಷ್ಟು ಡಬಲ್ ಕ್ರೋಶೆ ಮಾಡಿದ್ರೆ ಸಾಕಾಗುತ್ತೆ. ಸೊ ತುಂಬ ಈಸಿ ಇದೆ ಇದು ಡಿಸೈನು. ಈ ಥರ ಡಿಸೈನ್ ನೀವು ಯಾವುದಕ್ಕೆಲ್ಲ ಮಾಡ್ಬೋದು, ಯೂಸ್ ಮಾಡ್ಕೋಬೋದು ಅಂದರೆ ಬ್ಲೌಸಿಗೆ ಮಾಡ್ಬೋದು, ಸ್ಯಾರಿಗೆ ಮಾಡ್ಬೋದು, ಬ್ಲೌಸ್ ಸ್ಲೀವ್ಸ್ ಪಾರ್ಟ್ ಮಾಡ್ಬೋದು, ಸ್ಯಾರಿಗೆ ಮಾಡ್ಬೋದು, ಹಾಗೆ ದುಪ್ಪಟ್ಟ ಗ್ರ್ಯಾಂಡ್ ದುಪ್ಪಟ್ಟ ಇದ್ರೆ ಅದಕ್ಕೆ ಮಾಡ್ಬೋದು. ಟಾಪ್ಸ್ ಇರುತ್ತಲ್ಲ ನಿಮಗೆ, ಟಾಪ್ಸ್ ಇದ್ದರೆ ಡ್ರೆಸ್ ಟಾಪ್ಸ್ ಇರುತ್ತಲ್ಲ, ಎಡ್ಜಸ್ಟ್ ಮಾಡ್ಬೋದು. ಡ್ರೆಸ್ ಟಾಪ್ ಸ್ಲೀವ್ಸ್ ಪಾರ್ಟ್ಗೂ ಮಾಡ್ಬೋದು ಪ್ಲೇನ್ ಇದ್ದರೆ. ಸೊ ಈ ರೀತಿ ಐಡಿಯಾಸ್ ಇದೆ ನೋಡಿ, ಐಡಿಯಾಸ್ ಕೊಟ್ಟಿದ್ದೀನಿ. ಈ ರೀತಿ ಎಲ್ಲ ನೀವು ಈ ಡಿಸೈನ್ನ ವರ್ಕ್ ಮಾಡ್ಬೋದು. ಈ ಡಿಸೈನ್ನ ನೋಡಿ, ಈ ಥರ ಲಾಕ್ ಮಾಡಬೇಕಷ್ಟೆ. ತುಂಬ ಸಿಂಪಲ್ ಇದೆ ಇದು, ಏನು ಕಷ್ಟ ಇಲ್ಲ, ತುಂಬ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು ನೀವು. ಕಾಂಟ್ರಾಸ್ಟ್ ಥ್ರೆಡನ್ನು ಚೂಸ್ ಮಾಡಿ, ಸೊ that ನಿಮಗೆ ಡಿಸೈನು ಇನ್ನೂ ಹೈಲೈಟ್ ಆಗುತ್ತೆ. ಓಕೆ, ಸೊ ಈ ರೀತಿ ನೀವು ಫಸ್ಟ್ ಸ್ಟೆಪ್ಪನ್ನ ಫಿನಿಷ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ಆ್ಯಕ್ಚುಲಿ ನಾನೇ ಸಜೆಸ್ಟ್ ಮಾಡಿದ್ದು ಕಸ್ಟಮರ್ಗೆ. ಸೀರೆ ಕಂಪ್ಲೀಟಾಗಿ ಹೋಗಿತ್ತು, ಬ್ಲೌಸು ಪ್ಲೇನಾಗಿತ್ತಲ್ಲ, ಏನು ಮಾಡೋದು ಅಂತ ಅವ್ರು ಯೋಚನೆ ಮಾಡ್ತಾಯಿದ್ರು, ಏನು ಮಾಡೋದು ಅಂತ ಹೇಳಿ ಥಿಂಕ್ ಮಾಡ್ತಾಯಿದ್ರು. ಹಾಗಾಗಿ ನಾನೇ ಐಡಿಯಾ ಕೊಟ್ಟೆ, ಕೊಡಿ ಸೇಮ್ ಅದಕ್ಕೆ ಸೇಮ್ ಡಿಸೈನೇ ವರ್ಕ್ ಮಾಡ್ಕೊಡ್ತೀನಿ ಕೊಡಿ ಅಂತ ಹೇಳಿದ್ದೆ. ಹಾಗಾಗಿ ಡಿಸೈನ್ನ ವರ್ಕ್ ಮಾಡ್ತಾಯಿದ್ದೆ. ಸೊ ವೀಡಿಯೋ ಶೂಟ್ ಮಾಡಿದ್ದೆ, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಸ್ಯಾರಿದು ಫೈನಲ್ ಲುಕ್ ಬಂದು ಲಾಸ್ಟಲ್ಲಿ ಶೇರ್ ಮಾಡಿದ್ದೀನಿ ನೋಡಿ, ಕಂಪ್ಲೀಟಾಗಿ ವೀಡಿಯೋ ಮಾಡಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ಓಕೆ, ಸೊ ಈ ರೀತಿ ನೀವು ಈ ಡಿಸೈನ್ನ ಮಾಡ್ಕೊಬೋದು. ಆಮೇಲೆ ಪಿಲ್ಲೋ ಕವರ್ಸ್ ಇರುತ್ತಲ್ಲ, ಸೊ ಪಿಲ್ಲೋ ಕವರ್ಸ್ ಎಡ್ಜಸ್ಸಲ್ಲೂ ನೀವು ಈ ರೀತಿ ಡಿಸೈನ್ನ ಮಾಡ್ಬೋದು. ಸೊ ನೀವೆಲ್ಲ ಯಾವ ರೀತಿ ಟ್ರೈ ಮಾಡಿದ್ರಿ ಅಂದರೆ ಯಾವುದಕ್ಕೆಲ್ಲ ಟ್ರೈ ಮಾಡ್ತೀರಾ ಈ ಡಿಸೈನ್ನ ಅಂತ ಕಮೆಂಟಲ್ಲಿ ತಿಳಿಸಿ, ನನಗೂ ಗೊತ್ತಾಗುತ್ತೆ ನಿಮ್ಮ ಐಡಿಯಾಸ್ ಏನಿದೆ ಅಂತ. ಸೊ ನೋಡಿ, ಈ ರೀತಿ ಅಷ್ಟೇ ಲಾಕ್ ಮಾಡಬೇಕಾಗುತ್ತೆ. ತುಂಬ ಸಿಂಪಲ್ ಇದೆ, ಒಂಥರ ಸ್ಲ್ಯಾಂಟಿಂಗಾಗೂ ಕಾಣಿಸುತ್ತೆ ನಿಮಗಿದು, ಓಕೆನಾ? ಸ್ಲ್ಯಾಂಟಾಗೂ ಕಾಣಿಸುತ್ತೆ. ಸೊ ತುಂಬ ಸಿಂಪಲ್ ಇದೆ ನೋಡಿ, ನೀವು ಟ್ರೈ ಮಾಡಿ. ಸೊ ಈ ಥರ ಫಿನಿಶ್ ಆದಮೇಲೆ ನೋಡಿ ಈ ಥರ ಕಾಣಿಸುತ್ತೆ. ಫಸ್ಟ್ ಸ್ಟೆಪ್ ಈ ಥರ ಇರುತ್ತೆ, ಓಕೆನಾ? First step. So next step ಶುರು ಮಾಡೋಣ ಬನ್ನಿ. ಸೊ ನೆಕ್ಸ್ಟ್ ಸ್ಟೆಪ್ ಇಲ್ಲಿ ಪರ್ಪಲ್ ಕಲರ್ ಥ್ರೆಡ್ಡನ್ನು ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸೀರೆ ಕಲರ್ ಬಂದು ಯೆಲ್ಲೋ ಮತ್ತು ಪರ್ಪಲ್ ಕಲರ್ ಇತ್ತು, ಓಕೆನಾ? ಸೊ ಹಾಗಾಗಿ ಎರಡು ಕಲರ್ ಯೂಸ್ ಮಾಡಿಕೊಂಡು ನಾನಿಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಿ. ತುಂಬ ಈಸಿ ಇದೆ ನಿಮಗೆ, ಬೀಡ್ಸ್ ಇಲ್ಲ, ಕುಚ್ಚಿಲ್ಲ. ಸೊ ಹಾಗಾಗಿ ಬೇಗ ಫಿನಿಶ್ ಆಗುತ್ತೆ. ಇದೊಂದು ಬಾರ್ಡರ್ ಡಿಸೈನು ಕ್ರೋಶೆದು ಇನ್ನೂ ಬೇಗ ಫಿನಿಶ್ ಆಗುತ್ತೆ, ಓಕೆನಾ? ನೋಡಿ, ಅಲ್ಲಿ ಡಬಲ್ ಕ್ರೋಶೆ ಮಾಡಿರ್ತೀವಲ್ವ, ಅಲ್ಲಿ ಹೋಲ್ ಇರುತ್ತಲ್ವ, ಫಸ್ಟ್ 3 ಹೋಲ್ಸಲ್ಲಿ ಈಚ್ ಹೋಲಲ್ಲಿ ನೀವು ಚೈನ್ ಮಾಡಬೇಕಷ್ಟೆ, ಓಕೆನಾ? ಚೈನ್ ಹಾಕ್ಕೊಬೇಕು. ಆ ಹೋಲ್ ಒಳಗಡೆ ಜಸ್ಟ್ ಪಾಸ್ ಮಾಡಿ ನೋಡಿ ಈ ಥರ ಅಷ್ಟೆ. ಸಾರಿ, ಚೈನ್ ಅಲ್ಲ, ಸಿಂಗಲ್ ಕ್ರೋಶೆ ಅಂತೀವಲ್ಲ ಆ ಥರ ಸಿಂಗಲ್ ಕ್ರೋಶೆ ಮಾಡ್ಕೊಬೇಕಾಗತ್ತೆ. ಅದು ಈಚ್ ಹೋಲ್ ಇರುತ್ತಲ್ಲ, ಆ ಹೋಲಲ್ಲಿ ನೀವು ನೋಡಿ ಈ ಥರ ಪಾಸ್ ಮಾಡಿ ಥ್ರೆಡ್ ತಗೊಂಡು ಈ ಥರ ಜಸ್ಟ್ ಎರಡಲ್ಲಿ ಒಂದು ಮಾಡಿದ್ರೆ ಸಿಂಗಲ್ ಕ್ರೋಶೆ ಆಯಿತು. ಇದೇನಕ್ಕೆ ಮಾಡಬೇಕು ಅಂದರೆ ನೆಕ್ಸ್ಟ್ ಅಲ್ಲಿ ಮುಂದೆ ರೀಚ್ ಆಗಬೇಕಲ್ವ, ಹಾಗಾಗಿ ಇದನ್ನು ಮಾಡಬೇಕಾಗುತ್ತೆ. ಜಸ್ಟ್ ಫಸ್ಟ್ 3 ಹೋಲಲ್ಲಿ ನೀವು ಈ ಥರ ಸಿಂಗಲ್ ಕ್ರೋಶೆ ಮಾಡಿದ್ರೆ ಆಯಿತು. ನೆಕ್ಸ್ಟ್ ನೋಡಿ, ನೀಡಲ್ ಮೇಲೆ ದಾರ ತೊಗೊಂಡು ಮತ್ತೆ ಅಲ್ಲಿ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ನೀವು ಡಬಲ್ ಕ್ರೋಶೆಸ್ನ ಮಾಡಬೇಕಾಗುತ್ತೆ. ಒಂದು ಡಬಲ್ ಕ್ರೋಶೆ ಮಾಡಿ ಫಸ್ಟಿಗೆ. ಸೊ ಒಂದು ಡಬಲ್ ಕ್ರೋಶೆ ಆಯ್ತಲ್ವಾ, ಮತ್ತೆ ನೀಡಲ್ ಮೇಲೆ ದಾರ ತೊಗೊಂಡು ಅಂದರೆ ಡಬಲ್ ಕ್ರೋಶೆ ಕಂಟಿನ್ಯೂ ಮಾಡಬೇಕಾಗುತ್ತೆ, ಓಕೆನಾ? ಈಗ ಗ್ಯಾಪ್ ಕ್ರಿಯೇಟ್ ಆಯಿತು. ಇವಾಗ ನಮಗೆ ಫಸ್ಟು ಒಂದು ಡಬಲ್ ಕ್ರೋಶೆ ಮಾಡಿ, ಸೊ that gap create ಆಗುತ್ತೆ. ಆ ಗ್ಯಾಪಲ್ಲಿ ನೀವು ಡಬಲ್ ಕ್ರೋಶೆಸ್ನ ಫಿಲ್ ಮಾಡಬೇಕು. ಎಷ್ಟು ಡಬಲ್ ಕ್ರೋಶೆ ಅಂದರೆ 5ರಿಂದ 6 ಮಾಡಬೇಕಾಗುತ್ತೆ. ಫಸ್ಟ್ ಸ್ಟೆಪ್ಪಲ್ಲಿ ಮಾಡಿದ್ರಲ್ಲ ಅದೇ ಥರನೇ ಮಾಡಬೇಕಾಗುತ್ತೆ, ಅಷ್ಟೇ ಮೇಂಟೈನ್ ಮಾಡಿ, ಓಕೆನಾ? ಸೊ ನೋಡಿ, 6 ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ ಈ ಡಿಸೈನು. ನೀವು ಟ್ರೈ ಮಾಡಿ, ತುಂಬ ಬೇಗನೆ ಫಿನಿಷ್ ಮಾಡ್ಬೋದು, ಅರ್ಧ ಗಂಟೆಯಲ್ಲೇ ಫಿನಿಷ್ ಆಗೋಗುತ್ತೆ. ಕುಚ್ಚು ಕಟ್ಟೋದು ಏನೂ ರಗಳೆ ಇರಲ್ವಲ್ಲ, ಕುಚ್ಚಿಲ್ಲ, ಆಮೇಲೆ ದಾರ ಖಾಲಿ ಆಯಿತು ಮತ್ತೆ ದಾರ ಸುತ್ಕೋಬೇಕು, ಆರೇಳೆ ದಾರ, ಆ ಥರ ಏನೂ ರಗಳೆ ಇರಲ್ಲ. ಯಾಕೆಂದರೆ ಒಂದು ಅಡ್ವಾಂಟೇಜು ನೋಡಿ, ಇಲ್ಲಿ ಕೋನ್ ಥ್ರೆಡ್ ಯೂಸ್ ಮಾಡ್ತಾ ಇದೀವಲ್ಲ, ಸೊ ನಿಮ್ಗೆ ಡಿಫ್ರೆಂಟ್ ಕಲರ್ಸಲ್ಲಿ ಸಿಗುತ್ತೆ ಅದು. ಆ್ಯಕ್ಚುಲಿ ಟ್ಯಾಟಿಂಗ್ಗೆ ಯೂಸ್ ಮಾಡ್ತೀವಿ, ನೀವು ಬೇಕಂದರೆ ಈ ರೀತಿ ಕ್ರೋಶೆ ವರ್ಕಿಗೂ ಯೂಸ್ ಮಾಡ್ಕೊಬೋದು. ಡಿಫ್ರೆಂಟ್ ಕಲರ್ಸಲ್ಲಿ ಸಿಗುತ್ತೆ ನಿಮಗೆ, ಟ್ರೈ ಮಾಡಿ, ನಿಮಗೂ ಸಿಗುತ್ತೆ ಮಾರ್ಕೆಟಲ್ಲಿ, ಡಿಫ್ರೆಂಟ್ ಕಲರ್ಸಲ್ಲಿ ಸಿಗುತ್ತೆ ನೋಡಿ, ನೀವು ಯೂಸ್ ಮಾಡಿಕೊಂಡು ಟೈಮ್ ಸೇವ್ ಮಾಡ್ಬೋದು ಆ್ಯಕ್ಚುಲಿ ಅಲ್ವಾ. ಸೊ ನೋಡಿ, ಈ ರೀತಿ ಡಬಲ್ ಕ್ರೋಶನ ವರ್ಕ್ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟು ನೀಡಲ್ ಮೇಲೆ ದಾರ ತೊಗೊಂಡು ನೋಡಿ, ಆ ಗ್ಯಾಪಲ್ಲಿ 2 ಸ್ಲ್ಯಾಂಟಿಂಗ್ ಆರ್ಚಿ ಅಂತೀವಲ್ಲ, ಆ ಗ್ಯಾಪಲ್ಲಿ ನೋಡಿ ಈ ಥರ ದಾರ ಸ್ವಲ್ಪ ಲೆಂತ್ ತೊಗೊಳ್ಳಿ. ಆಮೇಲೆ ಒಂದು ಡಬಲ್ ಕ್ರೋಶೆ ಮಾಡಿ ಫಸ್ಟಲ್ಲಿ ಒಂದು ಡಬಲ್ ಕ್ರೋಶೆ ಮಾಡಿ. ಒಂದು ಡಬಲ್ ಕ್ರೋಶೆ ಮಾಡಿದ ತಕ್ಷಣ ನೋಡಿ ನಿಮಗಲ್ಲಿ ಗ್ಯಾಪ್ ಕ್ರಿಯೇಟ್ ಆಗುತ್ತೆ. ಸೊ ಸ್ಪೇಸ್ ಕ್ರಿಯೇಟ್ ಮಾಡ್ಕೋತೀವಿ ಅಲ್ವಾ. ಸೊ ಈಗ ಆ ಸ್ಪೇಸಲ್ಲಿ ನೀವು ಏನು ಮಾಡಬೇಕು, ಡಬಲ್ ಕ್ರೋಶೆಸ್ನ ಫಿಲಪ್ ಮಾಡಬೇಕು, ಓಕೆನಾ? Very simple. ಈ ಸೆಕೆಂಡ್ ಸ್ಟೆಪ್ ಒಂದು ನೀವು ಕ್ಲಿಯರಾಗಿ ನೋಡ್ಕೊಳ್ಳಿ ಯಾವ ರೀತಿ ಮಾಡೋದನ್ನು. ವೀಡಿಯೋನ ಪಾಸ್ ಮಾಡಿ, ಸೊ ಪಾಸ್ ಮಾಡಿ ವೀಡಿಯೋನ ಒಂದು ಸ್ವಲ್ಪ ನೋಡಿ ಅರ್ಥ ಮಾಡ್ಕೊಂಡು ಮಾಡಿ. ತುಂಬ ಈಸಿ ಇದೆ, ಏನಂತ ಏನು ಕಷ್ಟ ಏನಿಲ್ಲ, ಸ್ವಲ್ಪ ಟ್ರಿಕ್ಕಿ ಅನಿಸುತ್ತೆ ಅಷ್ಟೇ, ಇನ್ನೇನಿಲ್ಲ. ಆ ಥರ ಫಸ್ಟ್ ಟೈಮ್ ಮಾಡೋರಿಗೆ ಆ ಥರ ಅನಿಸ್ಬೋದು ಅಷ್ಟೇ, ಬೇರೇನಿಲ್ಲ. ಸೊ ನೋಡಿ, ಈ ಥರ ಡಬಲ್ ಕ್ರೋಶೆಸ್ನ ಮಾಡ್ಕೊಂಬಿಟ್ಟು ನೋಡಿ ಆ ಗ್ಯಾಪಲ್ಲಿ ಅಲ್ವಾ ಡಬಲ್ ಕ್ರೋಶೆ ಮಾಡ್ಕೊಂಡು ಹೋಗಿ. ಸೊ ಗ್ಯಾಪ್ ಕ್ರಿಯೇಟ್ ಆಗಿದೆಯಲ್ವಾ, ಅಲ್ಲಿ ಡಬಲ್ ಕ್ರೋಶೆನ ಫಿಲಪ್ ಮಾಡಿ. ಸೊ ಈ ರೀತಿ ಡಬಲ್ ಕ್ರೋಶೆನ ಮಾಡಿದ್ರೆ ಆಯಿತು. ನೋಡಿ ಇದೊಂದು ಆರ್ಚ್ ಥರ ಕ್ರಿಯೇಟ್ ಆಯಿತು, ಸ್ಲ್ಯಾಂಟಿಂಗ್ ಆರ್ಚ್. ಓಕೆನಾ, ಬ್ಯಾಕ್ವರ್ಡ್ಸ್ ಮಾಡ್ತೀವಲ್ವ ಆ ಥರ, ಅದಕ್ಕೆ ಅದು ಸ್ಲ್ಯಾಂಟಿಂಗ್ ಆಗಿ ಬರುತ್ತೆ. ಸೊ ನೋಡಿ ಈ ಥರ ಆಯ್ತಲ್ವಾ. ಮತ್ತು ನೋಡಿ ಇಟ್ಟು ನೋಡ್ತಾ ಇದ್ದೀನಿ ನೋಡಿ, ಎರಡು ಸ್ಲ್ಯಾಂಟಿಂಗ್ ಆರ್ಚ್ ಆಯಿತು. ಸೊ ಈಗೇನು ಮಾಡಬೇಕು, ಮತ್ತೆ ನೋಡಿ ನೀಡಲ್ ಮೇಲೆ ದಾರ ತೊಗೊಂಡು ಆ ಗ್ಯಾಪ್ ಇರುತ್ತಲ್ವ ಎರಡು ಆರ್ಚ್ ಮಧ್ಯದಲ್ಲಿ, ನೀವು ಈ ಥರ ದಾರನ ಸ್ವಲ್ಪ ಎಳ್ಕೊಳ್ಳಿ, ಸ್ವಲ್ಪ ಲೆಂತ್ ತೊಗೊಳ್ಳಿ. ಆಮೇಲೆ ಒಂದು ಡಬಲ್ ಕ್ರೋಶೆ ಮಾಡ್ತೀವಲ್ಲ, ಒಂದು ಡಬಲ್ ಕ್ರೋಶೆ ಸ್ಟಾರ್ಟಿಂಗಲ್ಲಿ, ಅದಾದಮೇಲೆ ಗ್ಯಾಪ್ ಕ್ರಿಯೇಟ್ ಆಗುತ್ತೆ. ಆ ಗ್ಯಾಪ್ ಒಳಗಡೆ ಈಗೇನು ಮಾಡ್ತೀರಾ, ಒಂದು 5ರಿಂದ 6 ಡಬಲ್ ಕ್ರೋಶೆ ಮಾಡಿ. ವೆರಿ ಸಿಂಪಲ್, ಕ್ಲಿಯರ್ ಅಂದ್ಕೊತೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ನಾನು ಕ್ಲಿಯರ್ ಮಾಡ್ತೀನಿ. ಸೊ ನೋಡಿ ಈ ರೀತಿ ವರ್ಕ್ ಮಾಡಿ, ತುಂಬ ಸಿಂಪಲ್ ಇದೆ. ನೀವು ಟ್ರೈ ಮಾಡಿ ಈ ಡಿಸೈನ್ನ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಟ್ರೈ ಮಾಡಾದ್ಮೇಲೆ ಹೇಗೆ ಬಂತು ಅಂತ ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ. ಸೊ ನನಗೂ ಗೊತ್ತಾಗುತ್ತೆ ನೀವು ಟ್ರೈ ಮಾಡಿದ್ದೀರಾ ಇಲ್ವೋ ಅಂತ ಗೊತ್ತಾಗುತ್ತೆ, ಹೇಗೆ ಬಂತು ಅಂತ ಹೇಳಿ ಕಮೆಂಟಲ್ಲಿ. ಸೊ ನೋಡಿ ಈ ರೀತಿ ಡಬಲ್ ಕ್ರೋಶನ ಮಾಡಬೇಕಾಗುತ್ತೆ. ಸೊ ನೋಡಿ ಈ ಥರನೇ ಕಂಟಿನ್ಯೂ ಮಾಡ್ಕೊಂಡೋಗಿ, ಇದು ಸೆಕೆಂಡ್ ಸ್ಟೆಪ್ ಆಗಿರುತ್ತೆ. ಸೊ ಅಷ್ಟೇ ನೋಡಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಕಲರ್ ಕಾಂಬಿನೇಷನು ಸೂಪರಾಗಿದೆ. ಸೊ ಆ್ಯಕ್ಚುಲಿ ನಾನೇ ಸಜೆಸ್ಟ್ ಮಾಡಿದ್ದವ್ರಿಗೆ, ತುಂಬ ಚೆನ್ನಾಗಿ ಬಂತು ಔಟ್ಪುಟ್ಟು. ಸೊ ನೋಡ್ಬೋದು ಫೈನಲ್ ಲುಕ್ಕು, ವೇಟ್ ಮಾಡ್ತಾಯಿದ್ರಲ್ಲ. ಸೊ ನೋಡಿ ಸ್ಯಾರಿಗೆ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫಸ್ಟು ಸ್ಯಾರಿಗೆ ಮಾಡಿದ್ದೆ, ಲೇಟ್ರ್ ಆನ್ ಬ್ಲೌಸಿಗೆ ಮಾಡಿಕೊಟ್ಟೆ. ಎರಡೂ ಟ್ವಿನ್ನಿಂಗ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಪರ್ಫೆಕ್ಟಾಗಿತ್ತು ಡಿಸೈನು. I hope ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.